thiruchitrambalam. Om Shiva thiruchitrambalam.
thiruchitrambalam. ಜೀವಾತ್ಮ ಪರಮಾತ್ಮನನ್ನು ಸೇರಲಿಕ್ಕೆ ಹಲವು ಮಾರ್ಗವನ್ನು ಹೇಳಿದ್ದಾರೆ ಗುರುದೇವ. ಈ ಅಷ್ಟಾಂಗ ಯೋಗ ಸಿದ್ಧಿಯಲ್ಲಿ ಮಾಡುವಂತಹ ಆ ಅಷ್ಟಾಂಗ ಸಾಧನೆ ಏನಿದೆ, ಇದನ್ನ ಆ ಅಷ್ಟಾಂಗ ಯೋಗ ಪತಂಜಲಿ ಮಹರ್ಷಿಗಳು ಹೇಳಿಕೊಟ್ಟಂತಹ ಆ ಒಂದು ದಾರಿಯಲ್ಲಿ ಹೋಗದೆ ಒಬ್ಬ ಸಾಮಾನ್ಯನು, ಒಬ್ಬ ಭಕ್ತನಾಗಿರಬಹುದು, ಇವನು ಆ ಅಷ್ಟಾಂಗ ಯೋಗ ವಿಚಾರವನ್ನು ತನ್ನ ಜೀವನದಲ್ಲಿ ಯಾವ ರೀತಿಯಾಗಿ ಅನುಭವಿಸಲಿಕ್ಕೆ ಸಾಧ್ಯತೆ ಇದೆ?
thiruchitrambalam.
thiruchitrambalam.
ಗುರುವೇ ಶರಣಂ, ಸದ್ಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಆದಿಗುರುವೇ ಶರಣಂ, ಮಹಾಗುರುವೇ ಶರಣಂ, ಗುರುವೇ ಶರಣಂ.
ಗುರುವೇ ಶರಣಂ, ಸದ್ಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಆದಿಗುರುವೇ ಶರಣಂ, ಮಹಾಗುರುವೇ ಶರಣಂ, ಗುರುವೇ ಶರಣಂ.
ಗುರುವೇ ಶರಣಂ ಅಂತ ಹೇಳಿದರೆ ಸಾಕು, ಎಲ್ಲ ಅಷ್ಟಾಂಗ ಯೋಗವನ್ನು ಎಲ್ಲವನ್ನು ಸಂಪಾದನೆ ಮಾಡಬಹುದು. ಸರ್ವಸಾಧಾರಣವಾಗಿ ಜೀವನದಲ್ಲಿ ಈ ಸಾಧನೆ ಎಲ್ಲ ಮಾಡದೆ ಅಲ್ವಾ ಅಷ್ಟಾಂಗ ಯೋಗವನ್ನು ಯಾವ ರೀತಿ ನಾವು ಕಂಡುಕೊಳ್ಬೋದು? ವೇದವನ್ನು ಹಿಂಬಾಲಿಸದೆ, ಅಷ್ಟಾಂಗ ಯೋಗವನ್ನು ಹಿಂಬಾಲಿಸದೆ ನಮ್ಮ ಜೀವನದಲ್ಲಿ ಸಾಧಾರಣ ಭಕ್ತರಿಗೆ, ಸಾಧಾರಣ ಮನುಷ್ಯರಿಗೆ ಅಷ್ಟಾಂಗ ಯೋಗವನ್ನು ಯಾವ ರೀತಿ ನಮ್ಮ ಜೀವನದಲ್ಲಿ ಅನುಭವಿಸ್ಬೋದು ಅಂತ ಹೇಳಿದರೆ ಗುರುವೇ ಶರಣ ಅಷ್ಟೇ. ಜೀವನದಲ್ಲಿ ಏನೆಲ್ಲ ಬರ್ತದೆ ಎಲ್ಲವನ್ನು ಸ್ವೀಕಾರ ಮಾಡಿಕೊಂಡು ಹೋಗು, ಅದು ಅಷ್ಟಾಂಗ ಯೋಗದಕ್ಕಿಂತಲೂ ದೊಡ್ಡ ಯೋಗ. ಸತ್ಯವಾಗಿ ಹೇಳ್ತೇನೆ, ಅಷ್ಟಾಂಗ ಯೋಗದಲ್ಲಿ ಇದ್ದವರು, ಅಷ್ಟಾಂಗ ಯೋಗವನ್ನು ಮುಟ್ಟಿದವರು, ಅಷ್ಟಾಂಗ ಯೋಗದಲ್ಲಿ ಪರಿಪೂರ್ಣತೆಯನ್ನು ಕಂಡವರು ಮನುಷ್ಯರ ಕಣ್ಣಿಗೆ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಅರ್ಥ ಆಯ್ತಲ್ವ? ಅದಷ್ಟು ಸುಲಭದಲ್ಲಿ ಆಗುವ ವಿಚಾರವೂ ಅಲ್ಲ. ಅದಂಥ ಮಹಾ ಮಹಾ ಮುನಿಗಳಿಗೆ, ಯೋಗಿಗಳಿಗೆ, ಋಷಿಮುನಿಗಳಿಗೆಲ್ಲ ಆಗುವಂಥ ಸಾಧನೆ, ಅವರು ಕಂಡುಕೊಂಡಂಥ ಸತ್ಯ. ಅವರು ಕಂಡುಕೊಂಡ ಸತ್ಯವನ್ನು ಅನೇಕ ರೀತಿಯಲ್ಲಿ ಹೇಳಿದರು. ಯಾರಿಗಾದರೂ ಒಬ್ಬರಿಗೆ, ಅದೆಷ್ಟೋ ಕೋಟಿಯಲ್ಲಿ ಒಬ್ಬನಿಗೆ ಆಗ್ಬೋದು ಇದು ಅಂತೇಳಿ. ಇಂಥ ಒಂದು ವಿಷಯ ಉಂಟು ಪ್ರಪಂಚದಲ್ಲಿ, ಇಂಥ ಒಂದು ಶಕ್ತಿ ಉಂಟು ಮನುಷ್ಯನೊಳಗೆ ಎಂಬ ವಿಚಾರ ಎಲ್ಲರಿಗೂ ತಿಳಿಲಿ ಎಂಬ ವಿಚಾರವನ್ನು ಅನೇಕ ರೀತಿಯಲ್ಲಿ ವರ್ಣನೆ ಮಾಡಿದರು, ವರ್ಣಿಸುತ್ತಾ ಬಂದಿದ್ದಾರೆ. ಇದೆಲ್ಲ ಸರ್ವಸಾಧಾರಣ ಮನುಷ್ಯರಿಗೆ ಆಗುವ ವಿಚಾರವ? ಸಾಧ್ಯನೇ ಇಲ್ಲ. ಆಗ ಸರ್ವಸಾಧಾರಣ ಮನುಷ್ಯರಿಗೆ ಏನು ಬೇಕು ಈಗ, ಅದನ್ನು ಮಾತ್ರ ನಾವು ಆಲೋಚನೆ ಮಾಡಬೇಕು. ಆಗ ಜೀವನದಲ್ಲಿ ನಾವೆಲ್ಲರ ಜೊತೆ ಪ್ರೀತಿಯಿಂದ ಇದ್ದರೆ, ಎಲ್ಲರ ಜೊತೆ ಪ್ರೀತಿಯಿಂದ, ಯಾರಲ್ಲಿಯೂ ದ್ವೇಷವಿಲ್ಲ. ಇದು ಸುಲಭದ ದಾರಿ. ಆದರೆ ಇದು ಮಾಡಲಿಕ್ಕೆ ಆಗೋದಿಲ್ಲ, ಇದು ಕಷ್ಟದ ದಾರಿ. ನೀವು ಕಷ್ಟ ಅಂತ ತಿಳ್ಕೊಂಡ್ರೆ ಕಷ್ಟ, ಸುಲಭ ಅಂತ ತಿಳ್ಕೊಂಡ್ರೆ ಸುಲಭ. ಎಲ್ಲರ ಹತ್ರ ಪ್ರೀತಿಯಿಂದ ಇದ್ದರೆ ಭಾಳ ಒಳ್ಳೆಯದು. ಆದರೆ ಎಲ್ಲರಿಂದ ಪ್ರೀತಿಯಿಂದ ಇರಲಿಕ್ಕೆ ಆಗೋದಿಲ್ಲ. ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಏನೋ ಒಂದು ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ವಿಷಯಗಳೆಲ್ಲ ಉತ್ಪತ್ತಿ ಆಗ್ತದೆ. ಎಷ್ಟೇ ಪ್ರೀತಿಯಿಂದ ಮಾತಾಡಿದರೂ ಕೂಡ ಅಲ್ವಾ, ಮನಸ್ಸಿನೊಳಗೆ ಒಂದು ಬೇರೆ ಓಡಾಡ್ತಾ ಇರ್ತದೆ. ಯಾರ ಹತ್ರ ನಾವು ಮಾತಾಡ್ತೇವೆ ಅವರ ವಿಚಾರ ನಮ್ಮ ಮನಸ್ಸಿನೊಳಗೆ ಇನ್ನೊಂದು ರೀತಿಯಲ್ಲಿ ಓಡಾಡ್ತಾ ಇರ್ತದೆ ಅಲ್ವಾ? ಸತ್ಯ ಅಲ್ವಾ? ಅದು ಓಡಾಡಬಾರ್ದು. ಪ್ರೀತಿ ಅಂದರೆ ಪ್ರೀತಿಯೇ, ಮನಸ್ಸಿನಲ್ಲಿ ಯಾವುದೇ ವಿಚಾರ ಓಡಾಡಬಾರ್ದು. ಅಷ್ಟು ಪ್ಯೂರಿಟಿ ಆಗಿ ನೋಡಬೇಕು ಅವರನ್ನು ನೋಡುವಾಗ. ಗ್ಲಾಸಿನೊಳಗೆ ನೀರಿದ್ದ ಹಾಗೆ, ಗ್ಲಾಸ್ ಅಂತಂದರೆ ಗಾಜಿನ ಗ್ಲಾಸ್, ಅರ್ಥ ಆಯ್ತಲ್ಲ? ಗಾಜಿನ ಗ್ಲಾಸಿನೊಳಗೆ ನೀರಿದ್ದರೆ ಆ ಕಡೆ ಏನೆಲ್ಲ ಉಂಟು ಎಲ್ಲವೂ ಕಾಣ್ತದೆ ಅಲ್ವಾ? ಆ ರೀತಿ ಇರಬೇಕು ಮನಸ್ಸು ಅಂತೇಳಿ. ಎಲ್ಲರಲ್ಲಿಯೂ ಪ್ರೀತಿಯ ಭಾವ, ದ್ವೇಷವೇ ಇಲ್ಲ, ಎಲ್ಲರೂ ಒಂದು ಎಂಬ ಸ್ಥಿತಿ ಬಂದರೆ ಅಷ್ಟಾಂಗ ಯೋಗವನ್ನು ತಲುಪಿದ ಹಾಗೆ. ಜೀವನದಲ್ಲಿ ಏನೆಲ್ಲ ಬರ್ತದೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊ, ಸರಿಯಾಗಿ ಅರ್ಥ ಮಾಡಿಕೊ. ಜೀವನದಲ್ಲಿ ಏನೆಲ್ಲ ಬರ್ತದೆ ಅದನ್ನೆಲ್ಲ ಅರ್ಥ ಮಾಡಿಕೊ. ಅಷ್ಟಾಂಗ ಯೋಗ ಎಂಬುದು ತನ್ನ ಒಳಗೆ ಆಗುವಂಥ ವಿಚಾರ, ಜೀವನ ಎಂಬುದು ಎಲ್ಲರ ಜೊತೆ ಆಗುವಂಥ ವಿಚಾರ. ಅರ್ಥ ಆಗ್ತದೆ ಹೇಳುದು? ಮನುಷ್ಯರ ನಡುವೆ ಇದ್ದುಕೊಂಡು ಈ ಅಷ್ಟಾಂಗ ಯೋಗವನ್ನೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಒಬ್ಬ ಸಾಧಕ ಅಂತ ಹೇಳಿದರೆ, ಒಬ್ಬ ಸಾಧನೆ ಮಾಡುವನು ಅಂತ ಹೇಳಿದರೆ, ಗುಂಪಿನಲ್ಲಿ ಕೂತುಕೊಂಡು ಧ್ಯಾನ ಮಾಡಿದರೆ, ಯೋಗ ಮಾಡಿದರೆ ಸಾಧನೆ ಆಗುವುದಿಲ್ಲ. ಅದು ಅವನ ಒಳಗೆ ಏಕಾಂತದಲ್ಲಿ ಆಗುವಂಥ ಸಾಧನೆ. ಅದು ಎಲ್ಲಿ ಕೂತ್ಕೊಳ್ತಾನೆ ಅದು ಅವನಿಗೆ ಬಿಟ್ಟ ವಿಚಾರ. ಎಲ್ಲೂ ಬೇಕಾದ್ರೆ ಕೂತ್ಕೊಳ್ಬೋದು ಅವನು. ಒಂದು ಗುಹೆಯಲ್ಲಿ ಕೂತ್ಕೊಳ್ಬೋದು, ಒಂದು ಮರದ ಅಡಿಯಲ್ಲಿ ಕೂತ್ಕೊಳ್ಬೋದು, ಒಂದು ಪರ್ವತದ ಮೇಲೆ ಕೂತ್ಕೊಳ್ಬೋದು, ಅಲ್ಲ ಪರ್ವತದ ತಪ್ಪಲಿನಲ್ಲಿ ಕೂತ್ಕೊಳ್ಬೋದು, ಅಲ್ಲ ಒಂದು ಯಾರು ಬರದಂಥ ಒಂದು ರೂಮಿನಲ್ಲಿ ಕೂತ್ಕೊಳ್ಬೋದು. ಅದು ಅವನವನ ಆಯ್ಕೆ. ಅರ್ಥ ಆಗ್ತದ? ಧ್ಯಾನ ಎಂಬುದು, ಯೋಗ ಎಂಬುದು, ಸಾಧನೆ ಎಂಬುದು ಏಕಾಂತವಾಗಿ ತನ್ನೊಳಗೆ ಆಗುವಂಥ ವಿಚಾರ. ಇದು ಕ್ಲಾಸಿನಲ್ಲೆಲ್ಲ ಹೋಗಿ ಆಗುವಂಥ ವಿಚಾರ ಅಲ್ಲ, ಓದಿ ಎಲ್ಲ ಆಗುವಂಥ ವಿಚಾರವೂ ಅಲ್ಲ. ಅಷ್ಟಾಂಗ ಯೋಗವನ್ನು ಪತಂಜಲಿ ಮುನಿಗಳು ಹೇಳಿದ್ದಾರೆ ಅಂತ ಹೇಳಿದರೆ ಅದು ಏನದು? ಸತ್ಯವಾದ ವಿಚಾರ, ಜೀವನದ ಪರಿಪೂರ್ಣತೆ. ಅರ್ಥ ಆಯ್ತಲ್ವ? ಏನಲ್ಲಿದೆ ಅದರಲ್ಲಿ? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಲ್ವಾ? ಈ ಸಮಾಧಿಗೆ ಹೋಗಿ ತಲುಪಬೇಕಾದ್ರೆ ಅವನು ಇದನ್ನೆಲ್ಲ ದಾಟಬೇಕು. ಧ್ಯಾನಕ್ಕೋಗಿ ತಲುಪಬೇಕಾದ್ರೆ ಅವನು ಇದನ್ನೆಲ್ಲ ದಾಟಬೇಕು. ಧಾರಣಕ್ಕೋಗಿ ತಲುಪಬೇಕಾದ್ರೆ ಇದನ್ನೆಲ್ಲ ದಾಟಬೇಕು. ಯಾವುದನ್ನು? ಕೆಳಗಿಂದ ಬಂದ ವಿಚಾರವನ್ನೆಲ್ಲ. ಇದನ್ನೆಲ್ಲ ದಾಟುವಾಗ ಎಷ್ಟು ವರ್ಷಗಳಾಗ್ತದೆ? ಅಲ್ಲ, ಒಂದು ಜನ್ಮದಲ್ಲಿ ಆಗುವಂಥ ವಿಚಾರವೇ ಇದೆಲ್ಲ. ಅದಕ್ಕಾಗಿ ಒಬ್ಬ ಹುಟ್ಟಿದ್ರೆ ಆಗ್ತದೆ, ಅದಕ್ಕಾಗಿ ಹುಟ್ಟಿದ್ರೆ ಆಗ್ತದೆ ಅಂತೇಳಿ. ಅದಕ್ಕಾಗಿ ಹುಟ್ಟದೆ ನಾವು ಹುಟ್ಟಿದ ಕರ್ಮ ಬೇರೆ, ನಾವು ಇನ್ನೊಂದು ವಿಷಯವನ್ನು ಹುಡುಕಿಕೊಂಡು ಹೋದರೆ ಅದೆಲ್ಲಿ ಮುಗೀತದೆ? ಮುಗಿಯುವುದಿಲ್ಲ ಅಲ್ವಾ? ಆಗ ಜೀವನವನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ಜೀವನವನ್ನು ಸುಂದರವಾಗಿ ಸೊಗಸಾಗಿ ನಗು ನಗುತ್ತಾ ತಗೊಂಡು ಹೋಗ್ತಾರಲ್ವ, ಅದು ಅಷ್ಟಾಂಗ ಯೋಗಕ್ಕೆ ಸಮಾನವಾದ ವಿಚಾರ ಅಂತೇಳಿ. ಏನಾದರೂ ಸರಿ, ಏನು ಬಂದರೂ ಸರಿ, ಎಲ್ಲ ಭಗವಂತನ ಇಚ್ಛೆ, ಎಲ್ಲ ಭಗವಂತನ ಇಚ್ಛೆ, ಎಲ್ಲ ಗುರುವಿನ ಇಚ್ಛೆ. ಈಗೊಂದು ಮನೆಯಲ್ಲಿ ಮರಣವಾಯಿತು, ಒಂದು ಗುರು ಭಕ್ತರಿದ್ದಾರೆ. ಆ ಮರಣವಾಗುವ ಸಮಯದಲ್ಲಿ ದುಃಖ ಪಡುವುದಿಲ್ಲ ಗುರು ಭಕ್ತರಾದವರು. ಗುರುವೇ ಶರಣಂ, ಗುರುವಿನ ಪಾದಕ್ಕೆ ಸೇರಿದ್ರು ಅಂತ ಹೇಳ್ತಾರೆ. ಮನೆಯಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಯಿತು, ಏನೋ ಒಂದು ಆರೋಗ್ಯ ಸಮಸ್ಯೆ ಆಯಿತು, ಏನೋ ಒಂದು ಆಯಿತು, ಆಗ ಗುರುವೇ ಶರಣಂ ಅಂತ ಹೇಳ್ತಾರೆ. ಯಾವ ರೀತಿ ಹೇಳ್ತಾರೆ? ನಾವು ಮಾಡಿದ ಕರ್ಮವನ್ನು ನಾವು ಅನುಭವಿಸ್ತಾ ಇದ್ದೇವೆ, ಬೇಗ ಬೇಗ ಅನುಭವಿಸ್ತಾ ಇದ್ದೇವೆ. ಅರ್ಥ ಆಗ್ತದ? ಅಲ್ಲಿ ಯಾರನ್ನು ದೂಷಣೆ ಮಾಡಲಿಕ್ಕಿಲ್ಲ, ದೇವರನ್ನು ದೂಷಣೆ ಮಾಡಲಿಕ್ಕಿಲ್ಲ, ಗುರುವನ್ನು ದೂಷಣೆ ಮಾಡಲಿಕ್ಕಿಲ್ಲ. ನಮ್ಮನ್ನೇ ನಾವು ದೂಷಣೆ ಮಾಡುವುದು, ನಮ್ಮನ್ನೇ ನಾವು, ನಮ್ಮ ತಪ್ಪನ್ನೇ ನಾವು ಒಪ್ಪಿಕೊಳ್ಳುವುದು. ನಾವು ಮಾಡಿದ ತಪ್ಪಿಗೆ ನಾವು ಅನುಭವಿಸ್ತಾ ಇದ್ದೇವೆ. ಅರ್ಥ ಆಗ್ತಾ ಹೇಳುದು? ಈ ಸ್ಥಿತಿ ಬರೋದು ಎಲ್ಲಿ ಗೊತ್ತುಂಟ? ನಿಜವಾದ ಒಂದು ಗುರುಭಕ್ತನಲ್ಲಿ. ಈ ಸ್ಥಿತಿ ಯಾರ ಒಳಗೆ ಬಂತು, ಇದು ಅಷ್ಟಾಂಗ ಯೋಗಕ್ಕಿಂತಲೂ ಮೇಲಾದ ಯೋಗ ಅಂತ. 10 ಜನರ ನಡುವೆ ಇದ್ದುಕೊಂಡು, 10 ಜನರ ನಡುವೆ ಇದ್ದುಕೊಂಡು ಮಾಡುವುದು ಸಾಧನೆ. ಭಗವಂತ ಏನೆಲ್ಲ ಕೊಡ್ತಾನೆ ಅದನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಹೋಗುವುದು ಸಾಧನೆ. ಭಗವಂತನನ್ನು ಹುಡುಕಿಕೊಂಡು ಹೋಗುವುದಲ್ಲ, ಭಗವಂತ ನಮ್ಮನ್ನು ಹುಡುಕಿಕೊಂಡು ಬರಬೇಕು. ಯೋಗವನ್ನು ಹುಡುಕಿಕೊಂಡು ಹೋಗುವುದಲ್ಲ, ಯೋಗ ನಮ್ಮನ್ನು ಹುಡುಕಿಕೊಂಡು ಬರಬೇಕು. ಜ್ಞಾನವನ್ನು ಹುಡುಕಿಕೊಂಡು ಹೋಗುವುದಲ್ಲ, ಜ್ಞಾನ ನಮ್ಮನ್ನು ಹುಡುಕಿಕೊಂಡು ಬರಬೇಕು. ಇದು ಸಾಧನೆ. ಯಾವುದನ್ನು ಹುಡುಕಿಕೊಂಡು ಹೋಗುವುದಲ್ಲ, ಕೊಟ್ಟದ್ದನ್ನು ಅನುಭವಿಸಿಕೊಂಡು ಹೋಗುವುದು. ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನು ಅನುಭವಿಸಿಕೊಂಡು ಹೋಗುವಾಗ, ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಸಾಗಿಸ್ತಾ ಹೋಗ್ತೇವೆ ಅಂತ ಹೇಳುವಾಗ, ಭಗವಂತ ನಮ್ಮ ಹತ್ತಿರ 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 ಬರುವಾಗ ಈ ಯೋಗ, ಜ್ಞಾನ, ಸಮಾಧಿ, ಧಾರಣ ಎಲ್ಲ ಇದೆ ಅಲ್ವ ವಿಚಾರ? ಪ್ರತ್ಯಾಹಾರ, ಪ್ರಾಣಾಯಾಮ ಎಲ್ಲ ತನ್ನಿಂದ ತಾನಾಗಿ ಆಗುವಂಥ ವಿಚಾರ ಇದೆ.
ಇದೆಲ್ಲ ತನ್ನಿಂದ ತಾನಾಗಿ ಒಂದು ವ್ಯಕ್ತಿಯೊಳಗೆ ಆಗುವಂಥ ವಿಚಾರ. ಯಾವಾಗ ತನ್ನಿಂದ ತಾನಾಗಿ ಆಗ್ತದೆ? ಒಂದು ಗುರುವಿಗೆ ಶರಣಾಗುವಾಗ, ಭಗವಂತ ಏನೆಲ್ಲ ಕೊಟ್ಟಿದ್ದಾನೆ ಅದನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಹೋಗುವಾಗ. ಅದಕ್ಕೆ ದಾರಿ ಹುಡುಕುವುದಿಲ್ಲ ಅವರು. ಇದೆಲ್ಲ ಭಗವಂತನ ಇಚ್ಛೆ ಅಂತ ಹೇಳ್ತಾನೆ. ಎಷ್ಟು ಕಷ್ಟ ಬಂದರೂ ಕೂಡ ಭಗವಂತ ಅಂತ ಹೇಳ್ತಾನೆ. ಎಷ್ಟು ಕಷ್ಟ ಬಂದರೂ ಕೂಡ ಗುರುವೇ ಶರಣಂ ಅಂತ ಹೇಳ್ತಾನೆ. ಅದೇ ಹೇಳುದು, ಗುರುವೇ ಶರಣಂ ಅಂತ ಹೇಳಿದರೆ ಆ ಗುರುವೇ ಶರಣಂನಲ್ಲಿ ಪವಿತ್ರತೆ ತುಂಬಿದರೆ, ಆ ಗುರುವೇ ಶರಣಂನಲ್ಲಿ ಒಂದು ಶರಣಾಗತಿ ಬಂದರೆ, ಶರಣಾಗತಿ ಆದರೆ ಅದು ಅಷ್ಟಾಂಗ ಯೋಗ ಅಲ್ಲ, ಅದರಿಂದ ಮಹಾ ಮಹಾ ಯೋಗವನ್ನು ನೋಡ್ಬೋದು. ಅದರಲ್ಲಿ ಅಂಥ ರಹಸ್ಯಗಳೆಲ್ಲ ಉಂಟು. ಇದೆಲ್ಲ ತನಗೆ ಅರಿವಿಲ್ಲದಂತೆ ಆಗುವಂಥ ವಿಚಾರ. ಅರ್ಥ ಆಗ್ತಾ ಹೇಳುದು? ಜೀವನ ಎಂಬುದು ಪವಿತ್ರ. ಈ ಜೀವನದಲ್ಲಿ ಅನೇಕ ಪಾಠಗಳುಂಟು, ಅನೇಕ ಪಾಠಗಳುಂಟು. ಈ ಪ್ರಪಂಚ ಎಂಬುದು ವಿಶ್ವವಿದ್ಯಾಲಯ, ಯೂನಿವರ್ಸಿಟಿ. ಇಲ್ಲಿ ಕಲ್ತಷ್ಟು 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 ಮುಗಿಯುವುದಿಲ್ಲ. ಅರ್ಥ ಆಯ್ತಲ್ಲ? ಪ್ರತಿಯೊಂದು ವಿಚಾರವನ್ನು ಕಲಿಯುವುದೇ. ಯಾವ ರೀತಿ ಕಲಿಬೇಕು, ಕಲ್ತದ್ದನ್ನು ಯಾವ ರೀತಿ ನಾವು ಪ್ರಪಂಚಕ್ಕೆ ಕೊಡಬೇಕು ಎಂಬ ಜ್ಞಾನ ಬಂದರೆ ಅಷ್ಟಾಂಗ ಯೋಗ ಎಲ್ಲವೂ ತನ್ನಿಂದ ತಾನಾಗೇ ವಶವಾಗ್ತದೆ ಅಂತ ಹೇಳುದು. ಅಷ್ಟಾಂಗ ಯೋಗವನ್ನು ಹುಡುಕಿಕೊಂಡು ಹೋಗಿ ಮಾಡಲಿಕ್ಕೆ ಬಹಳ ಕಷ್ಟ ಉಂಟು. ಅರ್ಥ ಆಯ್ತಲ್ಲ? ಅಷ್ಟಾಂಗ ಯೋಗವನ್ನು ಹುಡುಕಿಕೊಂಡು ಹೋದರೆ ಅದನ್ನು ಅನುಸರಿಸಲಿಕ್ಕೆ ಬಹಳ ಕಷ್ಟ ಉಂಟು. ಅಷ್ಟಾಂಗ ಯೋಗ ನಮಗೆ ಅರಿವಿಲ್ಲದಂತೆ ನಮ್ಮೊಳಗೆ ಆಗುವಂಥ ವಿಶೇಷವಾದ ಅದ್ಭುತವಾದ ಅನುಭವ. ಅರ್ಥ ಆಗ್ತದಲ್ಲ? ಒಂದು ಗುರುವಿಗೆ ಶರಣಾದಾಗ, ಒಂದು ಭಗವಂತನಿಗೆ ಶರಣಾದಾಗ ತನಗೆ ಅರಿವಿಲ್ಲದಂತೆ ಈ ಅಷ್ಟಾಂಗ ಯೋಗಗಳು ತನ್ನಿಂದ ತಾನಾಗೆ ಉತ್ಪತ್ತಿಯಾಗ್ತದೆ. ಅರ್ಥ ಆಯ್ತಲ್ಲ? ಅರ್ಥ ಆಗ್ತದೆ ಹೇಳುದು? ಇದನ್ನು ಅರ್ಥ ಮಾಡಿಕೊಂಡ್ರೆ ಅಷ್ಟಾಂಗ ಯೋಗವನ್ನು ಜೀವನದಲ್ಲಿ ಯಾವ ರೀತಿ ಅನುಭವಿಸಬಹುದು ಅಂತೇಳಿ ಅರ್ಥ ಆಗ್ತದೆ. ಜೀವನದಲ್ಲೇ ಅನುಭವಿಸಬೇಕು ಅಂತ ಹೇಳುದು, ರನ್ನಿಂಗಲ್ಲೇ ಅನುಭವಿಸಬೇಕು ಅಂತ ಹೇಳುದು. ರನ್ನಿಂಗ್ ಆಗಿ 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 ಒಂದು ದಿನ ಸ್ಟಾಪ್ ಆಗ್ತದೆ. ಇಷ್ಟೇ ಹೇಳುದು. ಒಂದು ಬಸ್ಸು ಹೋಗ್ತಾ ಉಂಟು, ಅರ್ಥ ಆಯ್ತಲ್ಲ? ಬಸ್ಸು ಸ್ವಲ್ಪ ನಮ್ಮಿಂದ ಮುಂದೆ ಹೋಯ್ತು, ಆಗ ಏನು ಮಾಡೋದು? ಓಡಿಕೊಂಡು ಹೋಗಿ ಹತ್ತುತ್ತೇವೆ ಅಲ್ವಾ? ಬಸ್ಸಿಗೆ ಓಡಿಕೊಂಡೋಗಿ ರನ್ನಿಂಗಲ್ಲಿ ಹತ್ತುತ್ತೇವೆ, ಆಗ ಬಸ್ಸು ಸಿಗ್ತದೆ. ಬಸ್ಸು ಎಲ್ಲಿ ಹೋಗಿ ನಿಲ್ಲಿಸಬೇಕು ಅಲ್ಲಿ ನಿಲ್ಲಿಸ್ತದೆ. ಹಾಗೆ ರನ್ನಿಂಗಲ್ಲಿ ಇರಬೇಕು ಅಂತ ಹೇಳೋದು ಯಾವಾಗ? ಯಾರ ಹತ್ರ? ಭಗವಂತನ ಹತ್ರ. ಈ ಜೀವನದಲ್ಲಿ ಭಗವಂತನನ್ನು ಹುಡುಕಿಕೊಂಡು ಓಡಬೇಕು. ಎಲ್ಲಿ ಓಡುದು, ಎಲ್ಲಿ ಓಡುದು, ಎಲ್ಲಿ ಓಡುದು, ಎಲ್ಲಿ ಓಡುದು, ಅದು ಸಿಗ್ತದೆ. ಅದು ಒಂದು ವಿಧ.
ಅದಕ್ಕೆ ನಾವು ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಬರಬೇಕು ಎಂಬುದು ಸೂಕ್ಷ್ಮವಾದ ವಿಧಾನ, ಸೂಕ್ಷ್ಮವಾದ ವಿಚಾರ. ಎಲ್ಲರಿಗೂ ಓಡ್ಲಿಕ್ಕೆ ಆಗುವುದಿಲ್ಲ, ಎಲ್ಲರಿಗೂ ಭಗವಂತನ ಬಸ್ಸಿಗೆ ಹತ್ತಲಿಕ್ಕೆ ಆಗುವುದಿಲ್ಲ, ಎಲ್ಲರಿಗೂ ಗುರುವಿನ ಬಸ್ಸಿಗೆ ಹತ್ತಲಿಕ್ಕೆ ಆಗುವುದಿಲ್ಲ. ಬಸ್ಸು ಹೋಗ್ತಾ ಇರ್ತದೆ, ಓಡ್ಲಿಕ್ಕೆ ಮನಸ್ಸಾಗುವುದು. ಬಸ್ಸು ಓಡ್ತಾ ಇರ್ತದೆ, ಅಲ್ಲಿ ಬಸ್ಸು ಹೋಗ್ತಾ ಇರ್ತದೆ, ಆದರೆ ಆ ಬಸ್ಸಿಗೆ ಹತ್ತಬೇಕು ಎಂಬ ಮನಸ್ಸಾಗುವುದಿಲ್ಲ. ಇನ್ನು ಅನೇಕ ರೀತಿಯ ಬಸ್ಸು ಬರ್ತದೆ, ಆ ಬಸ್ಸಿಗೆಲ್ಲ ಹತ್ತಲಿಕ್ಕೆ ಮನಸ್ಸಾಗ್ತದೆ, ಗುರುವಿನ ಬಸ್ಸಿಗೆ ಹತ್ತಲಿಕ್ಕೆ ಮನಸ್ಸಾಗುವುದಿಲ್ಲ. ಸೀಟು ಕೂಡ ಖಾಲಿ ಇರ್ತದೆ ಅದರಲ್ಲಿ, ಆರಾಮದಲ್ಲಿ ಹೋಗ್ಬೋದು. ಇದು ಪ್ರಪಂಚದ ನಿಯಮ ಅಂತ ಹೇಳುದು, ಪ್ರಕೃತಿ ನಿಯಮ ಅಂತ ಹೇಳುದು. ಅರ್ಥ ಆಗ್ತದೆ? ಬೇರೆಲ್ಲ ಬಸ್ಸುಗಳುಂಟು, ಸಂಸಾರದ ಬಸ್ಸು ಉಂಟು, ವ್ಯಾಪಾರದ ಬಸ್ಸು ಉಂಟು, ಮಾಯೆಯ ಬಸ್ಸು ಉಂಟು, ಸಾವಿರ ಬಸ್ಸು ಉಂಟು. ಆ ಬಸ್ಸಲ್ಲೆಲ್ಲರೂ ಬೇಗ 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 ಹತ್ತುತ್ತಾರೆ, ಗೊತ್ತಾಯ್ತಲ್ಲ? ಈ ಗುರುವಿನ ಬಸ್ಸಿಗೆ ಮಾತ್ರ ಹತ್ತಲಿಕ್ಕೆ ಕಷ್ಟ ಆಗ್ತದೆ. ಯಾರೊಬ್ಬ ಗುರುವಿನ ಬಸ್ಸಿಗೆ ಹತ್ತುತ್ತಾನೋ ಅವನು ಇಳಿಯುವಾಗ ಪರಿಪೂರ್ಣ ಶಿಷ್ಯನಾಗಿ ಇಳಿತಾನೆ. <laughs> ಅರ್ಥ ಆಯ್ತಲ್ಲ? ಗುರುವಿನ ಬಸ್ಸಿಗೆ ಹತ್ತಿದವನು ಬಸ್ಸಿಂದ ಇಳಿಯುವಾಗ ಪರಿಪೂರ್ಣ ಶಿಷ್ಯನಾಗಿ ಇಳಿತಾನೆ ಅಂತ ಹೇಳುದು. ಪರಿಪೂರ್ಣ ಶಿಷ್ಯನಾಗಿ ಇಳಿದವನು ಪ್ರಪಂಚದಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಅವನ ಜ್ಞಾನವನ್ನು ತಿಳಿದಾಗ ಪ್ರಪಂಚ ಅವನನ್ನು ಗುರು ಅಂತೇಳಿ ಹೇಳ್ತಾರೆ. ಅರ್ಥ ಆಗ್ತಲ್ಲ? ಆಗ ಅವನು ಏನು ಮಾಡ್ತಾನೆ, ಅವನೊಂದು ಬಸ್ಸು ತಯಾರು ಮಾಡ್ತಾನೆ, ಬರೋರು ಬರ್ತಾರ ನೋಡುವ ಅಂತೇಳಿ. ಇಷ್ಟೇ ವಿಚಾರ. ಇದೇ ಅಷ್ಟಾಂಗ ಯೋಗ, ಬೇರೆ ಏನಲ್ಲ. ಅರ್ಥ ಆಯ್ತಲ್ಲ? ಶುಭವಾಗಲಿ. thiruchitrambalam. ನಮಃ ಶಿವಾಯ. ಗುರುವೇ ಶರಣ.